ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Malenadu ಲೋಕ vlogs ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೌಳಿಕಾಯಿ ಕೌಳಿಕಾಯಿ ಅಂದರೆ ಯಾರಿಗೆ ಗೊತ್ತಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಕೌಳಿಕಾಯಿ ಗೊತ್ತೇ ಇರುತ್ತೆ. ನೋಡ್ಬೋದು ಇಲ್ಲಿ ಕೌಳಿಕಾಯಿ ಗಿಡನ ಮುಂದೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಫುಲ್ ಮುಳ್ಳಿರುತ್ತೆ. ಕೌಳಿಕಾಯಿ ತೆಗೆಯೋದು ಅಷ್ಟು ಈಸಿಯಾದ ವಿಷಯ ಅಲ್ವೇ ಅಲ್ಲ. ಹಾಗಿದ್ರೆ ಬನ್ನಿ ನೋಡುವ ಕೌಳಿಕಾಯಿನ ಕೊಯ್ದು ಉಪ್ಪಿಗೆ ಹೇಗೆ ಹಾಕೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ಸ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಕೌಳಿಕಾಯಿಯು ಉಪ್ಪಿನಕಾಯಿಗೆ ಹೇಳಿ ಮಾಡಿಸಿದಂತ ಕಾಯಿಯಾಗಿದೆ. ಇದ್ರದ್ದು ಉಪ್ಪಿನಕಾಯಿ ಮಾಡಿದ್ರಂತೂ ತಿನ್ಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ.
ಈ ಕೌಳಿಕಾಯಿಯನ್ನು ನೋಡಲಿಕ್ಕೆ ಬ್ಲ್ಯಾಕ್ ಕಲರ್ ಆಗಿರುತ್ತೆ. ನೋಡಿದ್ರೆ ನೇರಳೆ ಹಣ್ಣಿಂದು ಅಥವಾ ಕಪ್ಪು ದ್ರಾಕ್ಷಿ ಇರುತ್ತಲ್ವ, ಆ ಥರ ಕಲರಾಗೆ ಇದು ಹಣ್ಣಾಗಿದ ತಕ್ಷಣ ಬಂದಿರುತ್ತೆ. ಈಗ ಎಳೆತಿರ್ಬೇಕಾದ್ರೆ ಈ ಥರ ಗ್ರೀನ್ ಕಲರಾಗಿ ಆಗಿರುತ್ತೆ. ಹಣ್ಣಾಗಿದ ತಕ್ಷಣ ಅದು ಬ್ಲ್ಯಾಕ್ ಕಲರ್ಗೆ ಕನ್ವರ್ಟ್ ಆಗುತ್ತೆ. ತಿನ್ಲಿಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕೌಳಿ ಹಣ್ಣು ಹಣ್ಣಾಗಿದ ತಕ್ಷಣ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಸಿಹಿಯದು ಇರುತ್ತೆ ಕೌಳಿಕಾಯಿ, ಮತ್ತು ಹುಳಿದು ಇರುತ್ತೆ. ಸಿಹಿಯದು ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹುಳಿದು ಒಂದು ಸ್ವಲ್ಪ ಜಾಸ್ತಿ ಹುಳಿ ತಾಗತ್ತೆ. ಆದರೆ ಸಿಹಿಯಾದ ಒಂದೊಂದು ಗಿಡದ್ದು ಸಿಹಿಯ ಕೌಳಿಕಾಯಿನೂ ಇರುತ್ತೆ. ಅದು ತಿಂದ್ರಂತೂ ಭಾಳ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಈ ಕೌಳಿಕಾಯಿ ತೆಗಿಬೇಕಾದ್ರೆ ವೈಟ್ ಕಲರಿಂದ ಅಂಟು ಬಂದಿರುತ್ತೆ, ನೋಡ್ಬೋದು ಇಲ್ಲಿ ನೋಡಿ ವೈಟ್ ಕಲರಿಂದ ಅಂಟು. ಅದು ಬಟ್ಟೆಗೆ ಏನಾದರೂ ತಾಗಿದ್ರೆ ಹೋಗೋದಿಲ್ಲ. ನೋಡ್ಬೋದು ಅಂಟನ್ನು ಸ್ವಲ್ಪ ಕೈ ಕೈಗೆಲ್ಲ ಅಂಟ್ಕೊಂಡು ಒಂದು ಸ್ವಲ್ಪ ಬ್ಲ್ಯಾಕ್ ಕಲರಿಗೆ ಆಗುತ್ತೆ. ಅಂಟನ್ನು ತೊಳೆದ್ರೂ ಕೂಡ ಹೋಗೋದಿಲ್ಲ. ನೋಡ್ಬೋದು ಈ ಥರ ಅಂಟಂಟಾಗಿ ಹೊರಗಡೆ ಬಂದಿರುತ್ತೆ. ಅಂಟನ್ನು ಒಂದು ಸ್ವಲ್ಪ ತಿಂದರೆ ಬಾಯಿಗೂ ಕೂಡ ಒಂದೊಂದು ಅಂಟಂಟಾಗುತ್ತೆ. ಅದನ್ನು ತೊಳೆದ್ಬಿಟ್ಟು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೌಳಿಕಾಯಿ ಗಿಡ ಅಂತಂದರೆ ಮುಳ್ಳಿನ ಗಿಡ ಅಂದ್ರೂ ತಪ್ಪೇನಾಗೋದಿಲ್ಲ, ಅಷ್ಟೆಲ್ಲ ಮುಳ್ಳಿರುತ್ತೆ. ಫುಲ್ ಹೊದಿಕೆ ಥರ ಆಗಿ ಮುಳ್ಳಿಂದನೇ ಕವಚದಿಂದ ಕೂಡಿರುತ್ತೆ. ಅದ್ರ ಮಧ್ಯದಲ್ಲಿ ಗೊಂಚಲು ಗೊಂಚಲಾಗಿ ಕೌಳಿಕಾಯಿನ ಬಿಟ್ಟಿರುತ್ತೆ. ತೆಗಿಬೇಕಂದ್ರೆ ತುಂಬ ಹುಷಾರಾಗಿ ತೆಗಿಬೇಕಾಗತ್ತೆ. ಮುಳ್ಳೇನಾದರೂ ಚುಚ್ಚಿತಂದರೆ ತುಂಬ ಪರಿಣಾಮಕಾರಿ ಆಗ್ಬೋದು. ಯಾಕಂದರೆ ಅಷ್ಟು ದೊಡ್ಡ ದೊಡ್ಡ ಮುಳ್ಳನ್ನು ಏನಾದರೂ ಕೈ ಚುಚ್ಚಿತಂದರೆ ತುಂಬ ಉರಿ ಬೀಳುತ್ತೆ. ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಮುಳ್ಳು ಇರುತ್ತೆ ಅಂತೇಳಿ. ಆ ಮುಳ್ಳಿನ ಮಧ್ಯದಲ್ಲಿ ಗೊಂಚಲು ಗೊಂಚಲಾಗಿ ಈ ಥರ ಕೌಳಿಕಾಯಿನ ಬಿಟ್ಟಿರುತ್ತೆ. ಇದನ್ನು ಉಪ್ಪಿನಕಾಯಿ ಮಾಡಲಿಕ್ಕೆ ತುಂಬ ಹಣ್ಣಾಗ್ತಿರ್ಬೇಕಾದ್ರೂ ಕೊಯ್ದುಬಿಟ್ಟು ಉಪ್ಪಿನಕಾಯಿ ಮಾಡಿದ್ರು ಕೂಡ ಉಪ್ಪಿನಕಾಯಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಫುಲ್ ಬೆಳೆದಿದ ತಕ್ಷಣ ಅಂತಂದರೆ ಸಾಧಾರಣವಾಗಿ ಮೀಡಿಯಮ್ ಆಗಿ ಬೆಳೆದ ತಕ್ಷಣ ಹಾಕಿ ಉಪ್ಪಿಗೆ ಹಾಕಿ ಇಟ್ಟಂದ್ರೆ ಒಂದು ವರ್ಷ ಆದರೂ ಕೂಡ ಕೆಡುವುದಿಲ್ಲ. ಹಣ್ಣಾಗಿದ ತಕ್ಷಣ ಕೊಯ್ಯೋಕಂತ ಬಂದರೆ ಅದು ಬೆಳೆದಿರುತ್ತಲ್ವ, ಅದು ಹಣ್ಣಾಗ್ಲಿಕ್ಕೆ ಅಂತ ಇರುತ್ತೆ. ಹಣ್ಣು ಸ್ವಲ್ಪ ಮೆದು ಮೆದು ಆಗಿರುತ್ತೆ, ಅವಾಗ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಬೆಳೆದಿದ ತಕ್ಷಣ ಕೊಯ್ದುಬಿಟ್ಟು ಉಪ್ಪಿಗೆ ಹಾಕಿಟ್ರಂದ್ರೆ ಒಂದು ವರ್ಷ ಆದರೂ ಕೆಡುವುದಿಲ್ಲ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಉಪ್ಪಿನಕಾಯಿನ ಆರಾಮ್ಸೆ ಮಾಡ್ಬೋದು. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಕಾಡಲ್ಲೆಲ್ಲ ಹೋದ್ರಂತೂ ಹಣ್ಣುಗಳದ್ದು ಎಷ್ಟು ವೆರೈಟೀಸ್ಗಳ ಹಣ್ಣುಗಳು ಸಿಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಅದರಲ್ಲಿ ಕೌಳಿಕಾಯಿ ಹಣ್ಣು ಕೂಡ ಒಂದು. ಇದು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗೋದು ಮೇ ಎಂಡಿಗೆ. ಇದು ಕಾಯಿನ ಯಾವಾಗ ಬೇಕಾದರೂ ನಾವು ತಿನ್ಬೋದು. ಅಂದರೆ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಈ ಹಣ್ಣನ್ನು ಕಾಯಿನ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಮೇ ತಿಂಗಳ ಎಂಡಿಗೆ ಅದು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಣ್ಣು ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕಾಯಿ ತಿನ್ನೋಕೆ ಒಂದು ಸ್ವಲ್ಪ ತುಂಬ ಹುಳಿಯಾಗಿರುತ್ತೆ. ಉಪ್ಪಿಗೆ ಹಚ್ಕೊಂಡು ತಿಂದರೆ ಒಂದು ಸ್ವಲ್ಪ ತಿನ್ಬೋದು. ಹಣ್ಣಾದ್ರಂತೂ ಉಪ್ಪಿಗೆ ಹಚ್ಚೋದು ಏನೂ ಬೇಡ, ಹಾಗೆ ತಿನ್ಬೋದು ಆರಾಮ್ಸೆಯಾಗಿ. ಆದರೆ ಕಾಯಿ ತಿನ್ನೋಕೆ ಒಂದು ಸ್ವಲ್ಪ ತುಂಬ ಹುಳಿಯಾಗಿರೋದ್ರಿಂದ ಉಪ್ಪಿಗೆ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಲೆನಾಡಿನಲ್ಲಿ ಬೇಸಿಗೆಗಾಲದಲ್ಲಿ ಬಂದರೆ ಸಾಕು, ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಂತೂ ಕಾಡಲ್ಲಿ ಅಕ್ಕಪಕ್ಕ ಅಥವಾ ರೋಡ್ ಅಕ್ಕಪಕ್ಕ ಎಲ್ಲಿ ಹೋದ್ರೂ ಕೂಡ ಹಣ್ಣುಗಳ ಸುರಿಮಳೆನೇ ಸುರ್ಕೊಂಡಿರತ್ತೆ. ನೋಡ್ಬೋದು ಇಲ್ಲಿ ಕೌಳಿಕಾಯಿ ಆಗಿರ್ಬೋದು, ಸಂಪಿಗೆ ಹಣ್ಣು, ಮುರುಗ್ಲು ಹಣ್ಣು, ಮುಳ್ಳೆ ಹಣ್ಣು, ಇದೇ ಥರ ಎಷ್ಟು ವೆರೈಟೀಸ್ ಆದಂಥ ಹಣ್ಣುಗಳು ಸಿಗುತ್ತೆ ಅನ್ನೋದು ಅದು ಕಾಡಿಗೆ ಹೋಗಿ ಅಲ್ಲಿ ಜನರಿಗೆ ಅಲ್ಲಿ ಹೋಗಿ ತಿನ್ನೋರಿಗೆ ಮಾತ್ರ ಅದ್ರ ರುಚಿ ಗೊತ್ತಿರುತ್ತೆ. ಹಾಗೆ ಕೋಳಿ ಹಣ್ಣು ಕೊಯ್ಕೊಂಡು ಬರಬೇಕಾದ್ರೆ ಇಲ್ಲಿ ನಮಗೆ ಅಪರೂಪಕ್ಕಾಗಿರುವಂತಹ ಹಾಗೆ ಬಿಳಿ ಮುಳ್ಳೆ ಹಣ್ಣು ನಮಗೆ ಗಿಡ ಸಿಕ್ತು. ಅದಕ್ಕೂ ಕೂಡ ಫುಲ್ ಮುಳ್ಳು, ಏನೇನೋ ಮಾಡಿ ಸರ್ಕಸ್ ಮಾಡಿ ಅದನ್ನು ಬಗ್ಸಿ ನಾವು ಕೊಯ್ತಾ ಇದ್ದೀವಿ. ಈಗ ಬಿಳಿ ಮುಳ್ಳೆ ಹಣ್ಣು ಕಾಣಕ್ಕಂತೂ ತುಂಬ ಅಪರೂಪನೇ ಆಗಿಬಿಟ್ಟಿದೆ. ಎಲ್ಲಿ ಹೋದ್ರೂ ಕೂಡ ಈಗ ಬಿಳಿ ಮುಳ್ಳೆ ಹಣ್ಣಿನ ಗಿಡನೇ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲನೂ ಕೂಡ ನಶಿಸಿ ಹೋಗ್ತಾ ಇದೆ, ಅಪರೂಪಕ್ಕಾಗ್ಬಿಟ್ಟಿದೆ. ಇಲ್ಲ ಮುಂಚೆಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ತುಂಬ ಬಿಳಿ ಮುಳ್ಳೆ ಹಣ್ಣು ಗಿಡಗಳಿತ್ತು. ಇವಾಗ ಇವಾಗಂತೂ ಎಲ್ಲೋ ಅಪರೂಪ ಒಂದೊಂದು ಕಣ್ಣಿಗೆ ಕಾಣಿಸುತ್ತೆ. ಬಿಳಿ ಮುಳ್ಳೆ ಹಣ್ಣು ತಿನ್ನಕ್ಕಂತೂ ಸ್ವಲ್ಪ ಹಾಲಿನ ಥರ ಟೇಸ್ಟ್ ಬಂದಿರುತ್ತೆ, ಒಂದು ಸ್ವಲ್ಪ ಹಿಟಿ ಹಿಟಿ ಹಣ್ಣು ಥರದ್ದು ತಿನ್ಲಿಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಅದು ಇದು ಇವಾಗ ಇವಾಗಂತೂ ತುಂಬ ಕಡಿಮೆನೇ ಆಗಿಬಿಟ್ಟಿದೆ. ಇದು ಮುಂದೆ ಹೋಗ್ತಾ ಹೋಗ್ತಾ ಅಂತೂ ಫುಲ್ ನಶಿಸಿ ಹೋಗ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ನೋಡ್ಬೋದು ಎಷ್ಟು ವೈಟ್ ಕಲರಿಂದ ತಿನ್ಲಿಕ್ಕಂತೂ ಸೂಪರ್ ಆಗಿರುತ್ತೆ, ಬಾಯಿಗೆ ನೀರು ಬರುತ್ತೆ ಇದು ತಿನ್ನಕ್ಕೆ. ಬಿಳಿ ಮುಳ್ಳೆ ಹಣ್ಣೆಲ್ಲ ತಿಂದಾದ್ಮೇಲೆ ಕೌಳಿಕಾಯಿ ತಗೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ಕರೆಕ್ಟಾಗಿ ಬುಟ್ಟಿಯಲ್ಲಿ ಹಾಕಿ ನೀರು ಹಾಕಿಬಿಟ್ಟು ತೊಳಿತಾ ಇದ್ದೀವಿ. ಅಂಟಿರುತ್ತಲ್ವ, ಅದನ್ನೆಲ್ಲ ಕರೆಕ್ಟಾಗಿ ಹೋಗಬೇಕು. ಇಲ್ಲ ಅಂತಂದರೆ ಉಪ್ಪಿಗೆ ಹಾಕಿದ್ಮೇಲೆ ಅಂಟು ಬಿಟ್ಟರೆ ಮತ್ತೆ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಚೆಂದ ಮಾಡಿ ಕರೆಕ್ಟಾಗಿ ಅಂಟನ್ನೆಲ್ಲ ಬಿಡಬೇಕಾಗತ್ತೆ. ಅದಕ್ಕಾಗಿ ನೀರಲ್ಲಿ ಈ ಥರ ಹಾಕಿಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಈ ಥರ ನೀರಲ್ಲಿ ಹಾಕಿ ಕರೆಕ್ಟಾಗಿ ತೊಳಿಬೇಕಾಗತ್ತೆ. ಒಂದು ಎರಡು ಮೂರು ಸತಿ ತೊಳೆದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಅಂಟೆಲ್ಲ ಕರೆಕ್ಟಾಗಿ ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು. ನೋಡ್ಬೋದು ಕೊಟ್ಟೆ ಒಳಗೆ ಎಷ್ಟು ಅಂಟಾಗಿ ಗಟ್ಟಿಯಾಗಿ ಹಿಡ್ಕೊಂಡಿದೆ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಅಂಟಿರುತ್ತೆ ಆ ಕೋಳಿಕಾಯಿಗೆ. ಈ ಥರ ಕರೆಕ್ಟಾಗಿ ಎರಡು ಮೂರು ಸತಿ ನೀರಲ್ಲಿ ಹಾಕಿ ಕರೆಕ್ಟಾಗಿ ತೊಳೆದ್ಬಿಟ್ಟು ಮತ್ತು ಚೆನ್ನಾಗಿರೋದನ್ನು ಅಷ್ಟೇ ಸಪ್ರೇಟ್ ಮಾಡಿಬಿಟ್ಟು ನೋಡ್ಬೋದು ಕಪ್ಪು ಕಪ್ಪು ಕಲರಿಂದು ಒಂದು ಸ್ವಲ್ಪ ಬಂದಿದೆ ತೆಗಿಬೇಕಿದ್ರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಸಪ್ರೇಟೆಲ್ಲ ಮಾಡಿಬಿಟ್ಟು ಕರೆಕ್ಟಾಗಿ ತೊಳೆದ್ಬಿಟ್ಟು ಬೇರೆ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಒಣಗಿಸ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀರು ಫುಲ್ ಹಾಲು ಥರ ಆಗಿಬಿಟ್ಟಿದೆ, ಅಂದರೆ ಅಂಟೋದು ಅಷ್ಟು ಕರೆಕ್ಟಾಗಿ ಬಿಡ್ತಾ ಹೋಗುತ್ತೆ ನೀರಲ್ಲಿ ಹಾಕಿದ ತಕ್ಷಣ. ನೋಡ್ಬೋದು ಚೆನ್ನಾಗಿ ಕರೆಕ್ಟಾಗಿ ತೊಳಿಬೇಕಾಗತ್ತೆ. ಅಂಟು ಬರದೇ ಇರುವಷ್ಟು ರೀತಿ ಆದ ತಕ್ಷಣ ತೊಳೆದ್ರೆ ಸಾಕಾಗಿರುತ್ತೆ. ಇಲ್ಲಾಂತಂದ್ರೆ ಮತ್ತೆ ತೊಟ್ಟಿರೆಲ್ಲ ಇರುತ್ತಲ್ವ, ಆ ತೊಟ್ಟೊಳಗಿಂದ ಮತ್ತೆ ಮುರಿದ್ರೆ ಮತ್ತೆ ಅಂಟು ಬರೋ ಚಾನ್ಸಸ್ ಇರುತ್ತಲ್ವ, ಅದನ್ನೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡಿ ಈ ಥರ ಬಟ್ಟೆಯಲ್ಲಿ ಹಾಕಿ ಕರೆಕ್ಟಾಗಿ ಒಣಗಿಸ್ಬೇಕಾಗತ್ತೆ. ಯಾವುದೇ ರೀತಿಯಂತಹ ನೀರು ಇರಬಾರ್ದು ಕೌಳಿಕಾಯಿ ತಾಗಿರೋದು ತಾಗಿರೋದು. ನೀರು ಇದ್ಬಿಟ್ರೆ ಮತ್ತೆ ಉಪ್ಪಿಗೆ ಹಾಕಿದ ತಕ್ಷಣ ಮತ್ತೆ ಹಾಳಾಗೋ ಇರುತ್ತಲ್ವ, ಅದಕ್ಕಾಗಿ ಕರೆಕ್ಟಾಗಿ ಒಣಗಿಸ್ಬೇಕಾಗತ್ತೆ. ಈ ಥರ ಕರೆಕ್ಟಾಗಿ ತೊಳೆದ್ಬಿಟ್ಟು ಈ ಥರ ಬಟ್ಟೆ ಮೇಲೆ ಹಾಕಿ ಕರೆಕ್ಟಾಗಿ ಒಣಗಿಸ್ಕೊತಾ ಇದ್ದೀವಿ. ಉಪ್ಪಿಗೆ ಹಾಕಬೇಕಾದ್ರೂ ಕೂಡ ಅಷ್ಟೇ ಕರೆಕ್ಟಾಗಿ ಕ್ಲೀನಾಗಿ ಯಾವುದೇ ಡಬ್ಬ ಆಗಿರ್ಬೋದು, ಗಾಜಿನ ಡಬ್ಬಲ್ಲಿ ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ ಪ್ಲಾಸ್ಟಿಕ್ ಡಬ್ಬ ತಂದ್ಕೊಂಡಿದ್ದೀನಿ. ಯಾವುದೇ ಡಬ್ಬ ಆದ್ರೂ ಕೂಡ ಕರೆಕ್ಟಾಗಿ ಒಣಗಿಸ್ಕೊಳ್ಬೇಕಾಗತ್ತೆ ತೊಳೆದ್ಬಿಟ್ಟು. ಮತ್ತು ಕೈಗೂ ಕೂಡ ಯಾವುದೇ ರೀತಿಯಾದಂಥ ನೀರು ತಾಗಿಸ್ಕೊಂಡಿರಬಾರ್ದು. ಮತ್ತು ಕೌಳಿಕಾಯಿನೂ ಕೂಡ ಕರೆಕ್ಟಾಗಿ ಒಣಗಿರಬೇಕಾಗತ್ತೆ. ಸ್ವಲ್ಪ ನೀರಿನ ಅಂಶ ಇದ್ರೂ ಕೂಡ ಬೇಗ ಹಾಳಾಗತ್ತೆ. ಯಾಕಂದರೆ ಒಂದು ವರ್ಷಗಟ್ಟಲೆ ಇಡಬೇಕಾದ್ರೆ ಯಾವುದೇ ರೀತಿಯಂಥ ನೀರಿನ ಅಂಶ ಯಾ ಇರಬಾರ್ದು. ಕರೆಕ್ಟಾಗಿ ಕ್ಲೀನ್ ಆಗಿಬಿಟ್ಟು ನಾವು ಹಾಕಬೇಕಾಗತ್ತೆ.
ಎರಡು ಡಬ್ಬದಲ್ಲಿ ಈ ಥರ ಮಾಡಿಬಿಟ್ಟು ನಾನು ಕೌಳಿಕಾಯಿನ ಕರೆಕ್ಟಾಗಿ ಉಪ್ಪಿಗೆ ಹಾಕಿಟ್ಟಿದ್ದೀನಿ. ಇದು ಹದಿನೈದು ದಿನಗಳಾದಮೇಲೆ ನೋಡ್ಬೋದು ನೀವು ಈ ಥರ ಆಗಿಬಿಟ್ಟಿದೆ. ಅಂದರೆ ಹದಿನೈದು ದಿನ ಆದಮೇಲೆ ಇದು ಫುಲ್ ಉಪ್ಪಿಟ್ಟಾಗಿ ಈ ಥರ ನೀರೆಲ್ಲ ಕರೆಕ್ಟಾಗಿ ಮೇಲ್ಗಡೆ ಬಂದರೆ ಯಾವುದೇ ರೀತಿ ಅಂತ ಹಾಳಾಗೋದಿಲ್ಲ. ಇದು ಈ ಥರ ಒಂದು ವರ್ಷ ಇಟ್ಟರು ಕೂಡ ಯಾವುದೇ ರೀತಿ ಅಂತ ಹಾಳಾಗೋದಿಲ್ಲ. ನೋಡ್ಬೋದು ಎಷ್ಟು ಕರೆಕ್ಟಾಗಿ ಉಪ್ಪಿಟ್ಟಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಯಾವಾಗ ಬೇಕಾದರೂ ಒಂದು ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಉಪ್ಪಿನಕಾಯಿನ ಮಾಡ್ಕೊಳ್ಬೋದು. ಸಾಧ್ಯ ಆದಷ್ಟು ಈ ಥರ ಕಾಯಿಗಳು ಅಥವಾ ಈ ಥರ ಹಣ್ಣುಗಳನ್ನು ನಮಗೆಲ್ಲಾದರೂ ಅಕ್ಕಪಕ್ಕದಲ್ಲಿ ಸಿಕ್ಕಿದ್ರೆ ಅದನ್ನು ತೆಗೆದ್ಬಿಟ್ಟು ಈ ಥರ ಉಪ್ಪಿಗೆ ಹಾಕ್ಕೊಂಡು ಇಟ್ಬಿಟ್ರೆ ನಾವು ಯಾವಾಗ ಬೇಕಾದರೂ ಕೂಡ ನಾವು ಉಪ್ಪಿನಕಾಯಿನ ಮನೇಲೇ ರೆಡಿ ಮಾಡ್ಕೊಳ್ಬೋದು ನಾವು. ಅದು ತುಂಬ ಹೆಲ್ದಿಯಾಗಿಯೂ ಕೂಡ ಇರುತ್ತೆ ಈ ಥರ ಉಪ್ಪಿನಕಾಯಿನ ನಾವು ತಿನ್ನೋದ್ರಿಂದ.
ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು
ನಾನು ಲೈಕ್ ಮಾಡೋದನ್ನು ಮರಿಬೇಡಿ.